ಸ್ನೇಹಿತರೆ ನಮಸ್ಕಾರ. ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕು ಗುಡಿಬಂಡೆ ಹತ್ರ ಒಂದು ಕೆರೆ ನೋಡಿ, ಭಾಳ ಅದ್ಭುತವಾದ ಕೆರೆ. ಈ ಕೆರೆಯ ಜಾಗದಲ್ಲಿ ಬೆಂಗಳೂರಿನ ನಾಗರಿಕರು ಇವರು ಆಲ್ಮೋಸ್ಟ್ ಇಲ್ಲೇನು ಇವ್ರು ಯಾರೋ ಕನ್ನಡದವರಲ್ಲ, ಸುಮಾರು ಒಂದು ಹೊರಗಡೆಯವರು ಇಲ್ಲಿ ಬಂದು ಬೆಂಗಳೂರು ಅಲ್ಲಿ ಸುತ್ತಮುತ್ತ ಗಲೀಜು ಮಾಡಿ ಇಲ್ಲಿ ಈ ಹಳ್ಳಿನ ಇವತ್ತು ಒಂದು ಅದ್ಭುತವಾದ ಗ್ರಾಮ, ಅದ್ಭುತವಾದ ಪರಿಸರ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಸುಂದರವಾಗಿದೆ. ಈ ಪರಿಸರವನ್ನು ಹಾಳು ಮಾಡೋಕ್ಕೆ, ಈ ಪರಿಸರವನ್ನು ಇಲ್ಲಿ ಗಲೀಜು ಮಾಡೋಕ್ಕೆ, ಸ್ವಚ್ಛ ಅಂತ ಸ್ವಚ್ಛ ಅಂತ ಇಲ್ಲಿ ಬಂದು ಇವರೆಲ್ಲ ಏನೋ ಸೈಕ್ಲಿಂಗು, ಈ ಕೆರೆ ಒಳಗಡೆ ಈಜಾಡೋದು, ಅದು ಒಂದು ಸ್ವಿಮ್ಮಿಂಗ್ ಅಂತೆ, ಈ ಸೈಕ್ಲಿಂಗ್ ಅಂತೆ, ರನ್ನಿಂಗ್ ಅಂತೆ, ಏನೇನೋ ಮಾಡ್ಕೊಂಡು ಇಲ್ಲಿ ನೋಡಿ ಬೆಂಗಳೂರಿಂದ ಇಲ್ಲಿಗೆ ಸುಮಾರು 100 ಕಿಲೋಮೀಟ್ರ್ ಮೇಲಾಗುತ್ತೆ ಇಲ್ಲಿಗೆ ಬಂದವೆ. ಯಾರಾದರೂ ಕಷ್ಟ ಅಂತ ಸಹಾಯ ಅಂತ ಬೇಡಿದರೆ 1 ರೂಪಾಯಿ ಕೊಡೋಕ್ಕಾಗಲ್ಲ ಇವರು. ಏ ಇಲ್ಲ ಹೋಗಂತಂದು ಹೇಳ್ತಾರೆ. ಆದರೆ ಎಲ್ಲ ಸುಮ್ಮನೆ ವೇಸ್ಟ್ ಇದೆಲ್ಲ ಮಾಡ್ತಿರೋದು, ಏನೇನಕ್ಕೂ ಪ್ರಯೋಜನ ಇಲ್ಲ ಇದು. ಏನು ಇವತ್ತಿನ ಯುವ ಜನಾಂಗಕ್ಕೆ ಇದರಿಂದ ಯಾವುದೇ ಏನು ಸಂದೇಶ ಇಲ್ಲ ಈ ಕೆರೆಯನ್ನ ಗಲೀಜು ಮಾಡಲಿಕ್ಕೆ, ಗೊತ್ತಾಯ್ತಾ? ಇಂಥವೆಲ್ಲ ಬಂದು ಇಲ್ಲಿ ಮಾಡ್ತಾ ಇದ್ದಾರೆ ನೋಡಿ. ಎಲ್ಲ ಎಷ್ಟು ಅಲ್ಲೆಲ್ಲ ಸೈಕಲ್ಗಳು ಇದ್ದಾವೆ, ಸೈಕಲ್ಲು, ನೀರು ಬಾಟ್ಲು, ಪ್ಲಾಸ್ಟಿಕ್ ಕವರು ಇಲ್ಲೆಲ್ಲ ತಂದು ಗಲೀಜು ಮಾಡಿ ಇದನ್ನ ಯಾರು ಕ್ಲೀನ್ ಮಾಡ್ತಾರೆ ಎಲ್ಲ ಓಡೋದಾಗೆ? ಇವ್ರು ಇಲ್ಲೆಲ್ಲ ಮಾಡ್ತಾರಲ್ಲ, ಬೆಂಗಳೂರಲ್ಲೇ ಮಾಡೋಕ್ಕಾಗಲ್ವ ಸೈಕಲ್ ತುಳಿಯಕ್ಕೆ? ಬೆಂಗಳೂರಲ್ಲಿ ಎಲ್ಲಾರು ಬೇರೆ ಕಡೆ ಸೈಕಲ್ ತುಳಿಯೋಕ್ಕಾಗಲ್ವಾ? ಜಾಗ ಇಲ್ವಲ್ಲಿ? ನೋಡಿ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಬೆಂಗಳೂರಲ್ಲಿ ಅಲ್ಲಿ ಈಜಾಡೋಕ್ಕಾಗಲ್ವಾ? ಇಲ್ಲೆಲ್ಲ ಬಂದು ಇವರಿಗೆಲ್ಲ ಪುಕ್ಸಟ್ಟೆ ಆಗಬೇಕು ಇದಕ್ಕೆಲ್ಲ. ನೋಡಿ ಇಲ್ಲೆಲ್ಲ ಬಂದು ಇಷ್ಟಗಂಟ ಈಜಾಡಿದ್ರು, ಈಗೆಲ್ಲ ಎತ್ತಿದ್ರು ಈಜಾಡೋದು. ಈಗ ಇನ್ನೇನೆಲ್ಲ ಕ್ಲೋಸ್ ಮಾಡ್ತಾ ಇದ್ದಾರೆ ಇಲ್ಲಿ ಗುಡಿಬಂಡಿ ಹತ್ರ. ಇಲ್ಲಿರೋ ಗ್ರಾಮ ಪಂಚಾಯತಿಯವರು, ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಪರ್ಮಿಷನ್ನು ಅವ್ರ ಮುಖಾಂತರ ತಗೊಂಡಿರ್ಬೋದು ಮೋಸ್ಟ್ಲಿ. ಏನಕ್ಕೆ ಕೊಡ್ತಾರೆ ಇವರಿಗೆಲ್ಲ? ಯಾಕೆ ಪರ್ಮಿಷನ್ ಕೊಡಬೇಕು ಇಂಥದ್ದೆಲ್ಲ? ಇಲ್ಲಿ ಬಂದು ಈ ಪಾಪ ದನಗಳ ಕರುಗಳಿಗೆ ಬೇಸಿಗೆ ಟೈಮಲ್ಲಿ ನೀರಿರಲ್ಲ, ಇವ್ರೇನು ನೀರು ತಂದು ಹಾಕಿದ್ರು ಅಲ್ಲಿಗೆ? ದಯವಿಟ್ಟು ಇಂಥವ್ರಿಗೆ ಅವಕಾಶ ಕೊಡೋದು ತಪ್ಪು, ಅದು ಅವಶ್ಯಕತೆ ಇಲ್ಲ. ಇದರಿಂದ ಏನು ಪ್ರಯೋಜನ ಇಲ್ಲ ರೀ ಜನಗಳಿಗೆ. ಜನಗಳಿಗೆ ಉಪಯೋಗ ಆಗಬೇಕಾ, ಗ್ರಾಮಕ್ಕೂ ಉಪಯೋಗ ಆಗಬೇಕು ಏನಾದ್ರೂ, ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ಇಂಥವೆಲ್ಲ ನೋಡಿ ಬಂದು ಈ ಪ್ಲಾಸ್ಟಿಕ್ ಕವರು, ನೀರು ಬಾಟ್ಲು ಎಲ್ಲ ಬಿಸಾಕ್ಬಿಟ್ಟು ಹೋಗ್ತಾರೆ ನೋಡಿ. ಕಾರುಗಳು ಅಲ್ಲೆಲ್ಲ ಕಾರುಗಳು ನಿಂತವೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಚೆನ್ನಾಗಿರೋದು ಬೇಡ ಹಂಗಾದ್ರೆ. ಆಲ್ಮೋಸ್ಟ್ ಬೆಂಗಳೂರಲ್ಲಿ ಈ ಥರ ಸಿಗುತ್ತಾ ಎಲ್ಲಾದ್ರೂ? ಇಂಥ ಪರಿಶುದ್ಧವಾದ ಗಾಳಿ, ಪರಿಶುದ್ಧವಾದ ನೀರು ಬೆಂಗಳೂರಲ್ಲಿ ಸಿಗುತ್ತಾ ಹೇಳಿ? ಇಲ್ಲ. ಬೆಂಗಳೂರನ್ನು ಹಾಳು ಮಾಡಿ ಈ ಕಡೆ ಈಗ ಇತ್ತೀಚಿನ ದಿನಗಳಲ್ಲಿ ಹಳ್ಳಿ ಕಡೆಗೂ ಬರ್ತಾ ಇದ್ದಾರೆ. ದಯವಿಟ್ಟು ಬೇಡ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಮತ್ತು PDO, ನೀವು ಯಾರು ಕೂಡ ಇಂಥವಕ್ಕೆಲ್ಲ ಪರ್ಮಿಷನ್ ಕೊಡಬೇಡಿ. ಈ ಜಾಗನ ಅಟ್ಲೀಸ್ಟು ಸ್ವಚ್ಛ ಮಾಡಿ ನೋಡಿ, ಇದೆಲ್ಲ ಸ್ವಚ್ಛ ಮಾಡಿ ಕರೆಕ್ಟಾಗಿ ಇಲ್ಲಿ ಒಂದು ಕಲ್ಲು ಇದನ್ನು ಕಟ್ಟಿದರೆ ನೀರು ಭಾಳ ಅದ್ಭುತವಾಗಿರುತ್ತೆ. ಬೇಸಿಗೆಯಲ್ಲಿ ಕೂಡ ನೀರಿರುತ್ತೆ. ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ನೋಡಿ, ಅಲ್ಲೆಲ್ಲ ಬೆಟ್ಟ ಪಕ್ಕದಲ್ಲಿ ಅಲ್ಲಿ ಪ್ರಾಣಿಗಳು ಇರ್ತವೆ, ಪಕ್ಷಿಗಳು ಇರ್ತವೆ, ಅವೆಲ್ಲ ಬಂದು ನೀರು ಕುಡ್ಕೊಂಡು ಹೋಗ್ತವೆ. ಅದರಿಂದ ಇದನ್ನು ಸ್ವಚ್ಛವಾಗಿ ಇಟ್ಕೊಂಡ್ರೆ ಸ್ವಚ್ಛವಾಗಿರುತ್ತೆ, ಪರಿಸರ ಚೆನ್ನಾಗಿರುತ್ತೆ, ನಾವು ಚೆನ್ನಾಗಿರ್ತೀವಿ. ಪರಿಸರನ ಹಾಳು ಮಾಡಿದರೆ, ಪರಿಸರನ ಎಕ್ಕುಟ್ಟು ಹೋದರೆ, ಕೇರಳದಲ್ಲಿ ಮುಂಡ ಮುಚ್ಕೊಂಡು ಹೋಗ್ತಾ ಇದೆಯಲ್ಲ, ಅದೇ ಥರ ನಾವು ಒಂದಿನ ಮುಂಡ ಮುಚ್ಕೊಂಡು ಹೋಗ್ತೀವಿ. ಈ ಭೂಮಿ ಮೇಲೆ ಯಾರು ಇರೋದಿಲ್ಲ. ಇರೋವರೆಗೂ ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೆ ಕಾರ್ಯಗಳನ್ನು ಮಾಡಬೇಕು, ಒಳ್ಳೆ ರೀತಿಲಿ ಯಾವ ರೀತಿ ಬದುಕಬೇಕು ಅಂತ ನಾಲ್ಕು ಜನಕ್ಕೆ ತೋರಿಸ್ಕೊಡ್ಬೇಕು. ಆದರೆ ಚೆನ್ನಾಗಿರೋದನ್ನ ಹಾಳು ಮಾಡೋದನ್ನ ಯಾರಿಗೂ ತೋರಿಸ್ಕೊಡ್ಬಾರ್ದು. ನಾವು ಚೆನ್ನಾಗಿರಬೇಕು, ಚೆನ್ನಾಗಿರ್ರಿ ಅಂತಂದು ಹೇಳಿ ಕೇಳ್ಕೊತಾ ಇದ್ದೀನಿ. ಅದರಿಂದ ದಯವಿಟ್ಟು ಯಾವುದೇ ಸರ್ಕಾರ ಅಧಿಕಾರಿಗಳು ಇಂಥವಕ್ಕೆಲ್ಲ ಪರ್ಮಿಷನ್ ಕೊಡಬೇಡಿ. ಇವ್ರು ಬಂದು ಅರ್ಧ ಗಂಟೆ ಎಂಜಾಯ್ ಮಾಡಿಬಿಟ್ಟು ಹೋಗ್ತಾರೆ, ಅರ್ಧ ಗಂಟೆ ಮಜಾ ಮಾಡಿ ಹೋಗ್ತಾರೆ, ಅರ್ಧ ಗಂಟೆ ಇಲ್ಲಿ ಬಂದು ಈಜಾಡಿ ನೋಡಿ, ಇಲ್ಲೆಲ್ಲ ಚಿಕ್ಕ ರೋಡು, ಯಾರ ಗಾಡಿ ಗಿಡಿ ಫಾಸ್ಟಾಗಿ ಬಂದರೆ ಸೈಕಲ್ ಹೋಗೋನಿಗೆಲ್ಲ ಗುದ್ದು ಬಿಡ್ತಾರೆ. ಅದರಿಂದ ಇಂಥವೆಲ್ಲ ಭಾಳ ಅನಾಹುತ ಇವೆಲ್ಲ. ಏನಂತ ಇಲ್ಲಿನ ತೋರಿಸ್ತೀನಿ ಮುಂದೆ ಯಾವ ರೀತಿ ಓಡಾಡಿ ಹೋಗ್ತಾರೆ, ಸೈಕಲಲ್ಲಿ ಹೋಗ್ತಾರೆ ಅಂತ ನೋಡಿ. ಇಲ್ಲೆಲ್ಲ ಕೆರೆ ಹತ್ರ ಈ ಗಲೀಜು, ಅವನ ಕಬ್ಬಿಣ ಅಲ್ಲನೋ ಅವನ ಲೋಟಗಳು ಗಲೀಜು ಎಲ್ಲ ಹಂಗೆ ಬಿಟ್ಟು ಹೋಗ್ತಾರೆ. ಯಾರು ಏನು ತಗೊಂಡು ಹೋಗಲ್ಲ ಇಲ್ಲಿ, ಅವರು ಏನು ಹಂಗೆ ಬಿಟ್ಟು ಹೋಗ್ತಾರೆ ಅವ್ರ ವ್ಯಾಪಾರ ಆದಮೇಲೆ ಅಷ್ಟೇ. ಇಂಥವಕ್ಕೆಲ್ಲ ಈ ಗ್ರಾಮ ಪಂಚಾಯತಿಯವರು ದಯವಿಟ್ಟು ಯಾರು ಕೂಡ ಅವಕಾಶ ಕೊಡಬೇಡಿ. ಚೆನ್ನಾಗಿರಲಿ, ಚೆನ್ನಾಗಿರುವ ಜಾಗವನ್ನು ಚೆನ್ನಾಗಿ ಕಾಪಾಡ್ಕೊಳ್ಳೋಣ, ಚೆನ್ನಾಗಿರೋಣ, ಆರೋಗ್ಯಕರವಾಗಿರೋಣ. ದಯವಿಟ್ಟು ನೋಡಿ, ಈ ಥರ ಈ ಚಿಕ್ಕ ರೋಡಲ್ಲಿ ಈ ಥರ ಎಲ್ಲ ರನ್ನಿಂಗ್ ಓಡೋಗ್ತಾರೆ ಇವರೆಲ್ಲ. ಇದು ರನ್ನಿಂಗ್ ರೇಸ್ ಅಂತೆ. ಸೈಕ್ಲಿಂಗ್ ನಿಲ್ಸೋರು, ಎಷ್ಟು ಗಂಟೆ ಸೈಕಲೆಲ್ಲ ಇತ್ತು. ಈ ಚಿಕ್ಕ ರೋಡು, ಬಸ್ಗಳು ಬರ್ತವೆ, ಲಾರಿಗಳು ಬರ್ತವೆ, ಗಾಡಿ ಅವ್ರನ್ನೆಲ್ಲ ಸೈಡಿಗೆ ಕಳಿಸ್ಬಿಡ್ತಾರೆ. ಹಂಗೆ ಇವ್ರದ್ದು ಇಂಪಾರ್ಟೆಂಟ್ ಇವಾಗ ಇಲ್ಲಿ ಅದು ಕೊಡಬಾರ್ದು. ಇದು ರೂಲ್ಸ್ ಪ್ರಕಾರ ಇವರು ಸ್ಟೇಡಿಯಮ್ಗಳು ಸಿಕ್ಕಾಪಟ್ಟೆ ಇದ್ದಾವೆ ಬೆಂಗಳೂರಲ್ಲಿ. ಆ ಸ್ಟೇಡಿಯಮ್ಮಲ್ಲಿ ದುಡ್ಡು ಕಟ್ಟಿ ಪರ್ಮಿಷನ್ ತಗೊಂಡು ಆಡ್ಕೊಳ್ಳಿ ಇಂಥ ಆಟಗಳೆಲ್ಲ. ಇಲ್ಲಿ ಬಂದು ರೋಡಲ್ಲಿ ಆಟ ಆಡಿ ಆಮೇಲೆ ಏನಾದ್ರು ಅನಾಹುತ ಆಗಿ ಅದಕ್ಕೆ ಈ ಊರಲ್ಲಿ ಹಿಂಗೆ ಆಗೋಯ್ತು ಅಂತಂದೇಳಿ ಈ ಊರು ಟಿವಿಲಿ ಪೇಪರಲ್ಲೆಲ್ಲ ಬಂದು ಈ ಊರ ಹೆಸ್ರು ಹಾಳು ಮಾಡ್ತಾರೆ ಇವರೆಲ್ಲ. ಆಲ್ಮೋಸ್ಟ್ ಇಲ್ಲಿ ಹೊರಗಡೆಯವ್ರು ಯಾರಿಗೂ ಸರಿಯಾಗಿ ಕನ್ನಡನೇ ಬರ್ತಾ ಇಲ್ಲ, ಬರೀ ಹಿಂದಿ ಇಂಗ್ಲೀಷು ಮಾತಾಡ್ತವೆ. ಕರ್ನಾಟಕದವರು ನಮ್ಮ ಅಧಿಕಾರಿಗಳು ದುಡ್ಡು ಕೊಟ್ಟರೆ ಎಲ್ಲಿ ಬೇಕಾದ್ರೂ ಪರ್ಮಿಷನ್ ಕೊಟ್ಬಿಡ್ತಾರೆ, ನಾಳೆ ಬೇಕಾದ್ರೆ ವಿಧಾನಸೌಧ ಒಳಗಡೆ ಪರ್ಮಿಷನ್ ಕೊಟ್ಬಿಡ್ತಾರೆ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸ್ವಚ್ಛ ಪರಿಸರವಾಗಿ ಸ್ವಚ್ಛವಾಗಿ ಕಾಪಾಡ್ಕೊಂಡ್ರೆ ನಾವು ಕೂಡ ಸ್ವಚ್ಛವಾಗಿರ್ತೀವಿ. ಇಲ್ಲಿಂದ್ರೆ ಕೇರಳ ಥರ ಮುಂಡ ಮುಚ್ಕೊಂಡು ಹೋಗ್ತೀವಿ. ಈಗೆಲ್ಲ ಆಲ್ಮೋಸ್ಟ್ ಸಕಲೇಶ್ಪುರಲ್ಲೆಲ್ಲ ಹೋಗ್ತಾ ಇದೆ. ಅದೇ ಥರನೇ ಇಲ್ಲಿ ಕೂಡ ನೋಡಿ, ಹಾಳು ಮಾಡಬೇಡಿ, ಪರಿಸರ ಚೆನ್ನಾಗಿರಲಿ, ನಾವು ಮುಂದೆ ಮೊಮ್ಮಕ್ಕಳು ಮಕ್ಕಳು ಚೆನ್ನಾಗಿರಲಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.